Hi Dikshu, good morning. Dikshu ಇಲ್ಲೋಡಿಲ್ಲಿ, good morning ಹೇಳವ.
ಏ ಯಾಕೆ
ಹಾಯ್ ಹೇಳು, ಹಾಯ್ ಹೇಳು, ಹಾಯ್ ಹಾಯ್ ಫ್ರೆಂಡ್ಸ್.
ಮಲ್ಕೋ ಸುಮ್ನೆ.
ಇವತ್ತು ನೋಡ್ರಿ ನಮ್ಮ ದೀಕ್ಷು ಜೋಡಿ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಎಲ್ಲರಿಗೂ good morning, welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ನನ್ನ ವಾಯ್ಸ್ ನೋಡ್ತಾ ಇರ್ಬೋದು ಹೆಂಗಾಗೈತಿ ಅಂತ. ಇಲ್ಲಿ ಊರಿಗೆ ಬಂದ್ರೆ ಹಿಂಗಾಗತ್ತೆ ನೋಡ್ರಿ, ಪ್ರತಿ ಸಲನೂ ಹಿಂಗಾಗತ್ತ. ನಕ್ಕು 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 ಭಾಳ ಮಾತಾಡಿ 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 ಹಿಂಗತೆ ಆಗ್ಬಿಡ್ತೈತಿ ಹುಡುಗರ ಜೋಡಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತೇಳಿ ನೋಡೋಣಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ಕೊಳ್ತಾ ಹೊಕ್ಕಿನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಹೇಳು ದೀಕ್ಷು, ನಮ್ಮ ಅಕ್ಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅನ್ನ ಹೇಳ ಹೇಳ. ನಮ್ಮ ಅಕ್ಕ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಅನ್ನ ಅನ್ನ ಹಿಂಗ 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 ಲೈಕ್ ಮಾಡ್ರಿ ಅನ್ನ ಅನ್ನ ಹಿಂಗ ಹಿಂಗನ್ನ ಲೈಕ್. ಹ್ಮ್ ಉಪ್ಪ ಕೊಡೋ ನನಗ, ಉಪ್ಪ ಕೊಡು. ಹ್ಮ್ ಹ್ಮ್ ಎಡ್ಡ ಕೊಡ್ತೀನಿ ನಂಗೆ. ಹ್ಮ್ ಅರ್ವಿ ನೋಡ್ರಿ, ಎಲ್ಲರೂ ಈಗ ಎದ್ದು ಕುಂತಾರ, ನೋಡ್ತಿರ್ಬೋದು.
ನನ್ನ ತೋರ್ಸಾತಿಲ್ಲ ನೀನು.
Good morning Arvind. ಏನ್ ಕುಯ್ ಕುಯ್ ಅನ್ನಕತ್ತಿತ್ತು?
ಅದ ನಿನ್ಗೆಲ್ಲ ಡೈಲಿ ಹಂಗಾಗುತ್ತ.
ಅಲ್ಲ, ನಿನಗ ಕೇಳ್ಸತ್ತೇನ ಎಲ್ಲ?
ಇದೇ ಬಂದಿರುತ್ತೆ.
ಇವತ್ತೇನು ಅಷ್ಟೊಂದೇನು ಗಾಳಿ ಏನು ಬರಲಿಲ್ಲ ಸ್ವಲ್ಪ. ನಿನ್ನೆ ಮಾತ್ರ ಮಸ್ತ್ ಗಾಳಿ, ಮಸ್ತ್ ನಿದ್ದೆ ಆಯ್ತು. ನಿನ್ನೆ ರಾತ್ರಿ ಬರೀ ಎಷ್ಟೊತ್ತನ ಮಾತಾಡ್ಕೊಂಡು ಮೀಟಿಂಗ್ ಆತ.
ಎಷ್ಟು ಲೇಟ್.
ಹ್ಞೂ, ನಿನ್ನೆ ಲೇಟ್ ಆಯ್ತು, ಒಂದ್ ತಾಸು ಲೇಟ್. ಹೌದು, ಭಾಳ ತಿಟ್ಟ.
ಹಾಲಾಕಿ.
ನಮ್ಮವ್ ಇಲ್ಲೇ ತಗೊಂಬಂದ ಅಷ್ಟ್ರಿಗೂ ಚಾ ನೋಡ್ರಿ, ಚಾ ಕುಡಿದಾರ.
ಹಂಗ ಚಾ ಕುಡಿ ಬಾ, ಚಾ ಕುಡಿ ಬಾ ಅಂತ ಹಂಗ ಎತ್ಕೊಂಡ್ ಬರ್ತಾ ಇದೀವಿ.
ಎಲ್ಲ ರೆಡಿ ಮಾಡ್ಕೊಂಡ್ ಬಂದ ಪಾಪ ಅಷ್ಟ್ರಿಗೂ ಕಪ್ನ್ಯಾಗ ನೋಡಲ್ಲ. ಎಲ್ಲಿ ತಗೊಂಬಂದ್ರ ಇಷ್ಟಕೊಂಡವ?
ಅಲ್ಲೆದಾವು.
ಹೋಗಿದ್ರಿನ? ಒಂದ್ ಅನ್ನ ಕರಿಬೇಕಿಲ್ಲ.
ನೀನು ಬಾ ನಿಲ್ಲ, ನೀ ಜಳಕ ಮಾಡ್ತೀನಿ ನೀನು ಸೀದಾ ಅಲ್ಲಿಗೆ ಹೋಗಿ.
ಮತ್ತ ನಾ ಬಂದಿಂದ ಹೋಗ್ಬೇಕಿತ್ತ.
ಅಲ್ಲಿ
ಈ ರೋಜು ನಮ್ಮ ಗಿಡದ ಅನ್ಸುತ್ತೆ ಇವು ಇಲ್ಲಿ.
ಇಲ್ಲ, ಅಲ್ಲಿ ಅಜ್ಜನ.
ಇವು ತುಳಸಿ ಗಿಡನ ಇದು?
ಇವು
ಹಂಗಲ್ಲ, ನಾಲ್ಕು.
ಆಬಲಿ ಆಬಲಿ ಸಸಿ.
ಏನ್ ಎಲ್ಲಿ ಬಾ, ಎಷ್ಟು.
ಭಾಳ ಇಷ್ಟ ಗಿಡ ಬೆಳೆಸೋದು.
ನನಗೂ ಗಿಡ ಹಚ್ಚೋದು ಭಾಳ ಇಷ್ಟ. ಇತ್ತ ಊರಿಗೆ ಬಂದಾಗ ಗತಿ ಸತ್ತೋಗ್ಬಿಡ್ತಾವು,
ಆ
ಏನ ಒಂದು
ವಾರಾನ್ಗಟ್ಲೆ
ಅಯ್ಯ
ಎಲ್ಲ ಹಚ್ಚೋದು.
ಹೋಗ್ತೀವಿ.
ನೀ ಅಲ್ಲಲ್ಲ
ಬೆಂಗಳೂರಾಗ ನಿಮ್ ಮನ್ಯಾಗ ನೋಡಿದೆ ಅಂದ್ರೆ ಏನಂತಿ, ಯಪ್ಪ ಒಬ್ಬರ ಮನ್ಯಾಗ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ನಿನ್ನೊಮ್ಮೆ ನೀನು ನಿಜ.
ಹ್ಮ್
ತೊಗೊಂಬರ್ತೀಯ?
ಎಷ್ಟು ಚೆನ್ನಾಗಿ ಈವ್ನಿಂಗ್ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ?
ತೊಂಬರ್ರಿ. ಹೌದು, ಬೆಂಗಳೂರಿನ ರೋಸ್ ಹೂವಿನ ಗಿಡ, ಬ್ರಹ್ಮಕಮಲ, ದಾಸವಾಳ ಗಿಡ ನಾನಾ ಹಚ್ಚೀನಿ.
ಇರ್ಬೇಕು ಅಯ್ಯೋ ಮನ್ಯಾಗ. ದೊಡ್ಡ ದೊಡ್ಡ ಪುಟ್ಟಿ ವೇಸ್ಟ್ ಹಾಕೊಂಡ ನೀನು ಎಲ್ಲ ಹಚ್ತಾರ.
ಅಲ್ಲ, ಸೂಜ್ ಮಲ್ಲಿಗೆ, ದುಂಡು ಮಲ್ಲಿಗೆ, ಬ್ರಹ್ಮಕಮಲ, ರೋಸು, ದಾಸವಾಳ ಎಷ್ಟೆಲ್ಲ ಹಚ್ಚಿದ್ದೆ ನಾನು ಅಲ್ಲಿ.
ಸುಳ್ಳಲ್ಲ, ಎಷ್ಟು ಚೆನ್ನಾಗಿ ಆಗ್ತಾವ ಗೊತ್ತಾ?
ಅಷ್ಟರೊಳಗೆ ಯಾವ್ಯಾವ ದಮ ಈಗ ಗೊತ್ತಿಲ್ಲ.
ನಾನು ಹಚ್ತೇನೆ ಬಿಡ. ಈ ಪುಟ್ಟಿ ವೇಸ್ಟ್ ಆಗಿದೆ, ವೇಸ್ಟ್ ಆಗಿ ಮಣ್ಣು ಎರಿ ಎರಿ ಮಣ್ಣು ತುಂಬ್ಕೊಂಬಂದು ಹಚ್ಬೇಕು.
ಹ್ಮ್ ಮಣ್ಣು ತಂದು ಹಚ್ಚಬೇಕು, ಎಷ್ಟು ಚೆನ್ನಾಗಿ ಆಗ್ತಾವು.
ಇಷ್ಟ ಆಯ್ತು ನಮ್ಮ ಮಲ್ಲಿಗೆ ಹೂವು.
ಹ್ಮ್ ಅಷ್ಟೈತಿ.
ಹ್ಮ್ ಅದು ನಾಳೆ ಮಸ್ತ್, ನಾಳೆ ಭಾಳ ಆಗ್ತಾವ ನೋಡು.
ನಮ್ಮಲ್ಲಾಗೂ ಅವೇ ನಮ್ಮಲ್ಲಾಗ ಹಚ್ಚಿದಿಲ್ಲ.
ಹ್ಮ್
ಅಯ್ ನಾಳೆಗೆ ಎಷ್ಟು ಮಗ್ಗಿ ಬಿಟ್ಟಾವ ಗೊತ್ತು?
ಎಷ್ಟೊಂದು ಮಗ್ಗಿ.
ಎಷ್ಟೊಂದು ಮಗ್ಗಿ ಅದಾವ.
ನನ್ ತಾಳೆ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು ತರ ಮಲ್ಲಿಗೆ ಹೂ ಇತ್ತು.
ನಾ ಬೇಕ ನಾಳೆ ನೋಡು, ನಾನು ಎಲ್ಲಿ ಮನೆ
ಹ್ಮ್
ನಾಲ್ಕು ತರ ಮಲ್ಲಿಗೆ ಹೂ ಗಿಡದಾಗ ಬರೇ ಎರಡ ತರ ಉಳ್ಸ್ಯಾರ ಹೊಲ್ದಾಗ.
ಅಲ್ಲ ಅಲ್ಲ ನಾನು ಎಲ್ಲಿ ನಾಳೆ ಕೊಡ್ತೇನೆ ನೋಡು. ಅಲ್ಲ ಮನ್ಯಾಗ ಇದ್ರೆ ಇದೇ ಕೆಲಸ ಮಾಡ್ತೀನಿ, ಹೂವು ಹಚ್ಚೋದು, ಗಿಡ ಹಚ್ಚೋದು.
ಹ್ಮ್
ನಾನು ಕೇಳ್ಬೇಕಾದ್ರೆ ನಮ್ಮ ಹಳೆ ಮನೆಗೆ ಎಷ್ಟು ಹಚ್ಚಿದ್ದೆಲ್ಲ ನಾನು? ಹಳೆ ಮನೆ ಇತ್ತಂದು ಇಷ್ಟು ಹೂವು
ಹೌದು, ನಾನು ಈಗ ಬಿಟ್ಟಿದ್ದೆ ಹುಡುಗರಾಗಿಂದ ಗಿಡ ಹಚ್ಚೋದು.
ಚಂದ ಆದ್ರೂ ಮನೆ ಮ್ಯಾಗ ಗಿಡ ಇರ್ಬೇಕು,
ಅದ್ರ ಬರ್ರಿ ಗಿಡ ಹಚ್ಚೋದು, ಗಿಡ ಹಚ್ಚೋದು.
ಹಚ್ಬಾರ್ದಂತಲ್ಲ ಈಗ ಹರಿಯೋರ.
ಹಾಗೆ ಅದಕ್ಕೇನು ಸಂಬಂಧ?
ಗಿಡ ಹಚ್ಚೋದು ಚಂದ ಅಂತಾರ.
ತೆಂಗಿನ ಗಿಡ ಹಚ್ಬಾರ್ದು,
ತೆಂಗಿನ ಗಿಡ ಹಚ್ಚಬಾರ್ದಂತ ಅದ ಕಡಿಲಾರ್ದ
ತೆಂಗಿನ ಗಿಡ ಹಚ್ಬಾರ್ದು. ಇನ್ನೊಂದು ಯಾವ್ದು
ನಮ್ಮ ಮನೆ ಅಂತ ಯಾಕ ಒಂದ್ ಹತ್ತೈತಿವ ನಿನ್ನೆ ಆಗ್ಬೇಕಿತ್ತಲ್ಲ
ಗಡ್ಡಚ್ಚಿನಿ ಇಲ್ಲಿ.
ಹೇಳಿ.
ಇವು ಅಕ್ಕಿ ಗಿಡ್ಸಾಕ್ ಬಿಡ್ತಿತ್ತು.
ಹ್ಮ್ ಇವತ್ತರ ಏನಂತ ತಗೋ, ಇವತ್ತು ಇವತ್ತು ತೆಗಿ ನಿಮ್ಮ ಅಣ್ಣ ಹೊಡ್ಯಾಕ
ಹಾ
ಯವ್ವ ಒಲ್ಲೆವ ನನ್ಗೆ ಆಗಲ್ಲ.
ನಿನ್ನ ಒಂದಿನ ಕೆಳಗಡೆ ಆಗೈತವ.
ನಿನ್ನೆ ಕರೆದು
ಒಂದೊಂದು ಹಾಕು.
ಒಂದೊಂದು ಹಾಕು ಇವತ್ತು.
ಇವತ್ತು ಡ್ರೆಸ್ ಹಾಕ್ತಾರೆ ಸೋನು.
ಯಾವ್ದು
ಚೂಡಿ.
ಯಾವುದೋ ಡ್ರೆಸ್ ಇಲ್ಲ ಇಲ್ಲ ಫೋಟೋ ಶೂಟ್ ಮಾಡುವಂಥದ್ದು.
ಡ್ರೆಸ್ ಲಾಂಗ್ ಇದ್ದಿಲ್ಲ.
ಅವು ನನ್ಗೆ ಈಗ ಬರೋದೇ ಇಲ್ಲ, ಅದಾವು.
ಈ ಮನ್ ಬಂದಾಗ ಅದು ಒಂದು ಲಾಂಗ್ ಇದ್ದಿದ್ದು.
ಅದು ಒಂದೇ ಐತಿ.
ಹಾ, ಅದು ಅಲ್ಲಿ ಎಲ್ಲೈತೆ ಅದು ತಂದಿ ಚಂದ ಅದು.
ಇವನ್ನ ಕರ್ಕೊಂಬಂದಿಯಲ್ಲ ಇವನ್ನ ಸೆವೆಂತ್ಗೆ ದೇವ್ರಿಗೆ ರೈಡ್ರಿ ಇವನ್ನ.
ನಾವು ಸುಮ್ಮ ಹಂಗ
ನೋಡ್ರಿ ಫ್ರೆಂಡ್ಸ್, ಹೂವು ಕಟ್ಟೋದು ಆತ.
ನಿಂದ್ರು
ಎಷ್ಟು ಮೊಳ ಅದು? ಎರಡು ಮೊಳದ ಮ್ಯಾಗ ಅದು ನೋಡು.
ಇಂದ್ರ
ನೋಡ್ರಿ ಫ್ರೆಂಡ್ಸ್, ಇಷ್ಟು ಹೂವು ಅದು ಮಸ್ತ್ ಒಂದು ಮೂರು ಮಂದಿ ಇಟ್ಕೋಬೋದು.
ಅಮ್ಮಿ ನೋಡ ನೋಡಿ ದೀಕ್ಷಾ.
ಹೌದು, ದೀಕ್ಷೆ ನೀನ ಜಳಕ ಮಾಡಿ ರೆಡಿ ಮಾಡಿದೆ. ತಲೆ ಬಾಚಕಿಗೆ
ಬಾ.
ಯಾರು ನಿನ್ನೂ ಇವು ಹರಿತಿದ್ದದು ತೊಂಬಲ್ಲಿ ನಿನಗೆ ಇಕ್ಕಟ್ಟು ಇಡ್ತೀನಿ. ಇಕ್ಕಟ್ರ ಚಂದಾಗ ತಲೆ ಬಾಚಿ ಇಡ್ತೀನಿ. ಏನ ಹಿಡಿಬೇಡ ಆಯವ, ಹಿಡಿಬೇಡ, ಮತ್ತೆ ಹರಿತೈತದ. ಆ ಹರಿತೈತವ.
ದೀಕ್ಷಾ ಬಾರ.
ಬರುದಿಲ್ಲ. ಹಾ ನೋಡಲೆ.
ಸ್ವಾಗತಿನ ಮಮ್ಮಿ, ಆಕಿನ ಜಳಕ ಮಾಡಿಸುವಾಗ ಆಕಿಗೆ ನಾನ್ ನೀ ನೀರ್ ಹಾಕ್ಯಾಕಿ, ಆಕಿ ನನಗ ತಲೆ ಮೇಲೆ ನೀ ನೀರ್ ಹಾಕ್ಯಾಕಿ.
ಹ್ಮ್
ಈ ಮಗ್ಗಿ ಒಂದು ಹಾಕ್ತೀನಿ ಪಾರಕ.
ಹ್ಮ್ ಅದಕ್ಕೆ ತಲೆ ತೋರಿಸ್ತೀನಿ. ಅದೊಂದು ಮಿಸ್ ಆಗ್ಬಿಟ್ಟೈತೆ ನೋಡು.
ಯಾರು ಮೂರು ಬಚ್ಚ.
ಎರಡು ಮಗ್ಗಿ ಅವು ಕುಂದ್ರದೂ ಇಲ್ಲ, ಉದುರಿ ಬೀಳ್ತಾವ
ಆಗ್ತಾವ, ಎಲ್ಲರಿಗೂ ಇರ್ತಾವ.
ನೋಡಂತ ಕೊಡ, ನಾನು ಹಾಕೊಂತೀನಿ ನಾನು.
ಹೈ ಮಮ್ಮಿಗೆ ನಂಗ ನಿಂಗ ಅಕ್ಕಗ ಅಕ್ಕಗ ಬ್ಯಾಡನು?
ಇದು ತಗೊಂಡಿಲ್ಲ.
ಇಷ್ಟ್ರಿಗೆ ಬೇಕು ನಿಂಗೂ. ನಿನ್ ಕೊಡಿ.
ಬಾ ಮತ್ತೆ ಬರ್ತೇನೆ ನೋಡಿ.
ದೀಕ್ಷಾ ಬಾ.
ಎಲ್ಲರಿಗೂ ಆಕತ್ತ?
ಹ್ಮ್ ನಂಗೂ ಕೊಡು.
ಏನಂತಾವಲ್ಲ, ಮೂರ್ನಾಲ್ಕು ಮಂದಿ ಆಕತ್ತ, ನಾಲ್ಕು ಮಂದಿಗೆ ಆಗತ್ತ.
ನಾಲ್ಕು ಮಂದಿಗೆ.
ಹ್ಮ್ ಒಂದು ಮಾರು ಹೂ ಆಗೈತಿ, ಒಂದು ಮಾರು ಆಗೈತಿ.
ನಾಲ್ಕು ಮೊಳ ಹೂವ ಭಿಕ್ಷೆನೇವ
ಇದು ಹಿಂಗಿದ್ದು
ನನಗೂ ಹಾಕೊಡಂತ.
ನಾಲ್ಕು ಮೊಳ ಹೂವ.
ಬರ್ತಿದ್ದೆ.
ಪರಕ್ಕ
ಮೆಹಂದಿ ಹಚ್ಕೊಳ್ಳೋ ಹೊತ್ತು ನೋಡಿ ಇವ್ರದ್ದು.
ಪರಕ್ ನೀ ಹಾಕ್ಬಾರ, ಚೆನ್ನಾಗಿ ಆಗ್ತಿ.
ನಾಷ್ಟ ಮಾಡ್ಬರಂಬ ಫಸ್ಟ್ ಈಗ. ಅಲ್ಲ ಭೀಮ, ನಾಷ್ಟ ಮಾಡುವ ಹೊತ್ನ್ಯಾಗ ಕೈಯ ಮೆಹಂದಿ ಇಟ್ಕೊಂಡು ನಾಷ್ಟ ಮಾಡ್ತಿ?
ಆಕಿ ನಮ್ಮ ಅಕ್ಕ ನನ್ ಬೇಟ ಹಚ್ಚಿ ನೋಡು.
ಈ ಕಡೆ ನಾಷ್ಟ ಮಾಡಿಂದ ಹಚ್ಕೊಂತೀವಿ ಅನ್ಬೇಕಿಲ್ಲ ನೀನು.
ನೀನು ಚಂದ ಆಗ್ತೀಯ.
ಹ್ಮ್ ಸರಿ.
ಬೀಳಂಗಿಲ್ಲ.
ನೀನು ಬರ್ತಿದ್ದ ಹಾಕೋಬೇಕಿಲ್ಲ.
ನನಗೆ ಬರೋದಿಲ್ಲ ಅವು ಸಣ್ಣಕ್ಕವು, ಅಕ್ಕಿಗೂ ಬರಲ್ಲ.
ಹಾ, ಬರ್ತಾವ ನೋಡು.
ನಂಗ್ ಬರ್ತಾವ ಮಮ್ಮಿ. ಬೀಳಂಗಿಲ್ಲ.
ಎರಡೆರಡು ಹಾಕೋಬೇಕು.
ಅಷ್ಟೇ ಎಡ್ಡೆದವು.
ಯಾರಿಗೆ ದೀಕ್ಷು? ದೀಕ್ಷು, ಯಾರಿಗೆ ಬಳಿ? ನಿಮ್ಮ ನೀನು ಬರ್ತಾವ ನಾವು. ಅಯ್ಯೋ, ಭಾಳ ಸಣ್ಣ ಅಕ್ಕವು.
ಹಿಡಿತಾಗ ನೀ ಎರಡು ಅಕ್ಕ ಬಂದ್ರ ಬಲ್ಗೈ.
ಹಾಗೆ ಒಂದ ಕೈ ಹಾಕೋಬರ್ತ, ಎರಡು ಕೈ ಹಾಕೋಬೇಕು. ಆ ಕೈ ಚಿಕನ್.
ಒಂದೊಂದು ಹಾಕತ್ತೇನ?
ಅದೇ ಬಳಿ.
ಅದಾವು ಗಟ್ಟಿಲ್ಲ.
ಗಾಜಿನೂ ಹೊಡೆದಿರ್ಬೇಕು.
ನೋಡಿ ಅವನ್ನ.
ಇದು ಗಟ್ಟಿ ಐತಿ.
ಗಟ್ಟಿ ಇದ್ದಿತ್ತು ಹಂಗ ಯಾವ ಗಾತ್ರ ಆಡ್ಯಾನ. ಏನ್ ಕಾಯಿ ತೊಳಿಲಿ ಯೋ, ಮೊದಲೇ ಕಾಯಿ ತಕೊಂಬರ್ಬೇಕು ಮೊದಲು.
ಅಯ್ಯೋ, ಒಣಗ್ಲಿ ತಡಿಯದ.
ತೊಳಿಬೇಕಂತ.
ಅರ್ಜೆಂಟ್ ಬಿಂದ್ಯಾಳ ತೊಳಿಯೋ.
ಬ್ಯಾಡ ತಡಿ, ಇನ್ನೊಂದ್ ತಟ್ಟಗಿರ್ಲಿ. ಒಣಗೆ ಇಲ್ಲ ಅದು ಒಂದ್ ತಟ್ಟಗೆ.
ಅನ್ವಿತಾ.
ಇಡಿ, ನೀ ಯಾರ್ ಹಾಕೋ.
ಏನೇನ್ ತಂದೈತಿ ಜಾತ್ರೆಗಿದ್ದ?
ನೋಡಿ ಏನ್ ತರ್ಲಿ ಯವ್ವ,
ಬಳಿ ಹೂವ ತಗೊಂಡೇನ?
ಹ್ಮ್ ತಗೋತೀರ ನೀವು?
ನಾನು
ಇವತ್ತು ಹಚ್ಕೊಂಡಿದ್ದೆ.
ಏ ಎತ್ತಿ, ನಂಗೆ ಒಂದ್ ಕೊಡೋದಲ್ಲ.
ಚಂದ.
ನಂಗೊಂದ.
ರುದ್ರಾಕ್ಷಿ ಅದ.
ಅನ್ನ ಕೊಡುವೆ.
ಇಲ್ಲ, ಹೂವ ಐತಿ, ಇಟ್ಕೊಂದಿನ ಹೂವ. ಚಂದ ಆಗೈತ.
ಅವ್ರಿಗೆ ಕೊಡ್ತೀನಿ ಈಗ.
ನಾಲ್ಕದ ನೋಡಿ ಇನ್ನ.
ಇವ್ ದೇವ್ರಿಗೆ ಐತಿ ಹೂವಿನಾರ.
ನಂಗೆ ಇಷ್ಟ, ಅದನ್ನ ಹುಡುಕಿದೆ ನಾನು ಇಲ್ಲಿ.
ಇವನ್ ಹಾಕೊಂತಿ ಕೊಳ್ಳಾಗ.
ಹ್ಮ್. ಹ್ಮ್, ಚಂದ ಇವು.
ಏಯ್, ನೀ ಹಾಕೊಂಡ್ರ ಹಾಕೋ, ಇಲ್ಲ ನಿಮ್ಮ ಅಪ್ಪಾಗ ನಿಮ್ಮ ಮಮ್ಮಿ ಕೊಡು. ನೀ ಸ್ಕೂಲಿಗೆ ಹೋದ್ ಹಾಕೊಂಡ್.
ಇಲ್ಲವಾ, ನಾವು ಸ್ವಲ್ಪ ತಿಂತೀವಿ.
ಅರ್ಬಿ ಹಾಕ್ರಿ ಬುತ್ತಿದ ಅರ್ಬಿ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. ಎಲ್ಲರೂ ನಾಷ್ಟ ಮಾಡಕತ್ತಾರ ನೋಡ್ರಿ ದಿಕ್ಕಿಗೆ ಒಬ್ಬೊಬ್ರು ಕುಂತು. ಏನ್ ಮಾಡಿಲ್ಲ ನಾಷ್ಟಕ್ಕ?
ಏನಿಲ್ಲ ಬಾ.
ಮತ್ತೇನ್ ಉಣ್ಣಕಂತಿ?
ಏನೋ ಒಂದ್ ತಿನ್ನಾಕತ್ತೀನಿ.
ಯಾವ?
ನೋಡ್ರಿ, ಎಷ್ಟ್ ಚಂದ ಅಂತ ನಮ್ಮ ತಂಗಿ. ಗುರು, ನಾಷ್ಟಕ್ಕೆ ಏನ್ ಮಾಡೈತಿ?
ಉಪ್ಪಿಟ್ಟು ಸುಮಾರು.
ಉಪ್ಪಿಟ್ಟು ತುಂಬ. ಈಗಿನ ಆನ್ಸರ್ ಮಾಡ್ತಾಳ ನೋಡ್ ಟಕ್ ಅಂತೇಳಿ ಒಂದ್ ಮಾತಿಗೆ.
ಹಂಗಲ್ಲ, ಬಾ ಬಾ ಅಂತ ಸಾಕಾತ್ ನನಗ.
ಹ್ಞೂ ಹ್ಞೂ.
ಹೌದಾ, ಸಾಯಿ ಕುಂದ್ರು.
ಮತ್ತೇನ್ ಮಾಡುದು ಇವ್ರು? ಇಲ್ಲದ್ರಲ್ಲಿ ಇವ್ರು ಅಕ್ಕ ತಂಗಿ ಬರವಲ್ರು.
ಕರ್ಕೊಂಡ್ ತಿನ್ನಿ.
ಈಕಿ ನೋಡಿ, ಇನ್ನೂ ಓಡಾಡೋರಾಗ ಮಾಡಕತ್ತಾಳ ಬಾ ಬಾ ಅಂದ್ರ. ಬಾರ ಮಾವ.
ನಾ ಕಡಿಮೆ ಆಗ್ತಿಲ್ಲ.
ಶೇಂಗಾ ಹಾಕಿದ್ರೆ ಸಾಕು ಸುಮಾರೆ.
ಹಂಗ ತಿನ್ನಕ ಉಪ್ಪಿಟ್ನ್ಯಾಗ ಉಪ್ಪಿಟ್ನ್ಯಾಗ ಶೇಂಗಾ ಕಮ್ಮಿ.
ಕುಡಿ, ಆಮೇಲೆ ಅಲ್ಲಿ ಹೋಗಿ ಕುಡಿ ಅಲ್ಲ ಸಾಕು.
ಅವ್ನ ಮಾತನ್ ಬರ್ತಾನ.
ಹೆಂಗಾಗೈತ್ ನೋಡ್ರವ ಮಾಡಿ ಮತ್ತ.
ಯವ್ವ ಆಸೆ ಆಗ್ತಾವ ಉಪ್ಪಿಟ್ಟು ಜಗ್ ಮಾಡಿ ಅವ ಕರೆದು ಕೆಳಗೆ ನಂದೆ ನಾನೀಗ.
ಹೋಗೋಣ ಕಾಣಲ್ಲ ಏನಾದ್ರ. ಏ ಒಂದ್ ಕೆಜಿ ಐತನಾ?
ಹ್ಮ್ ಫುಲ್ ಮಾಡ.
ಒಂದ್ ಕೆಜಿ ಇಲ್ಲದ.
ಹಾ.
ಅರ್ಧ ಕೆಜಿ ಐತಿ.
ಫುಲ್ ತುಂಬಿತ್ತದ ಬೊಗಣಿ.
ಅರ್ಧ ಕೆಜಿ ಮ್ಯಾಗ ಐತಿ.
ಅದು ಇದನ್ನ ಕೊಡು ಸ್ವಲ್ಪ.
ಒಂದ್, ಎರಡು, ಮೂರು, ನಾಲ್ಕು, ಐದು, ಆರು, ಅಪ್ಪ ಏಳು.
ಅದನ್ನ ತಿನ್ನು ಸ್ವಲ್ಪ. ಇನ್ನ ಅಮ್ಮ ತಿಂದಿಲ್ಲ, ಮಾವ ತಿಂದಿಲ್ಲ.
ಏಳು ಮಂದಿ ಇದೀವಿ, ಆಗೋಲ್ಲ ಸಾಲು.
ರಸ ತಗೊಳ್ಳಿ.
ಕೊಡಿ ಇಲ್ಲ. ಕುಂಕುಮದ ಮುನಿಗೈತೆ ನೋಡ್ರಿ.
ಇಲ್ಲ, ಎಲೆ ಐತ್ ಬಿಡಪ್ಪ.
ಹೋಗ್ಬೇಕಿತ್ತು ನಾವು. ಹೋಗ್ರಿ ಇನ್ನು ಐದು ಮುಗುದಿಲ್ಲ.
ಸ್ನಾನ ಬಡ ಬಡ ಸ್ನಾನ ಮಾಡಿದ್ವಿ.
ಹ್ಮ್ ಮತ್ತ ಮುಗುದ ಉಪ್ಪಿಟ್ಟು ನಿಮ್ಗತೆ ಹಿಂಗ ಹಾಕ್ತಾ ತಿನ್ನಕ್ ಆಗೋಲ್ಲ ನಮಗ. ಹೌದಾ? ಬೆಳಗೈತದ.
ಚಲೋ ಐತಿ.
ನೀರು ಆಗಲ್ಲ.
ಸಿಂಗಾನ ಆಗಬಾರ್ದು, ಅತಿ ಕಡಿಮೆನ ಆಗಬಾರ್ದು.
ಹ್ಮ್ ಏನಾಗುಲ್ಲ.
ಮೀಡಿಯಂ
ಕೈ ಬಿಡಿ, ಪುಟ್ಟಿ ಮುಂದಿಡು. ಅದ್ರನ್ ಬರೇ ಸಿಂಗನ ಹಾಸ್ಕೊಂಡ್ ತಿನ್ನಂತ ಹೇಳ.
ತಿಂದ ಸಿಂಗ ಸಾಕು. ಜಾಸ್ತಿ ಸ್ವಲ್ಪ ಎಷ್ಟು ಬೇಕಾ ತಿಂತಾರೆ.
ನಮಗ್ ಸಿಂಗಾರ ಚುರ್ಮರ್ ಹೋಕ್ಕವ್ ನೋಡು. ಇದಕ್ಕೆ ಹೋಗುಲ್ಲ. ಬರೀ ಜೋಳ ಸುಮಾರು ತಿನ್ನಂಗ ಆಗುದ ಇಲ್ಲ ಅವ್ನ.
ಉಪ್ಪಿಟ್ಟಿನಾಗ ಭಾಳ ಸಿಂಗ ಬರ್ದು, ಹಂಗ ತಿನ್ನಕ್ ಸಿಂಗ ಇರ್ಬೇಕು.
ಹೌದು, ಇನ್ನು ಚುಮ್ಮರ ಯಾರು ನಡೀತದೆ.
ಹಾಯ್ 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 ಹಾಯ್. ನೋಡ್ರಿ ಈಗ,
ಕೈಲೆ.
ಹಾ ನೋಡ್ರಿ ಈಗ ನಾಷ್ಟ ಮಾಡ್ಕೊಂಡ್ ಮತ್ ತಿರುಗಿ ಈಗ ಕಾಕರ್ ಮನೆಗೆ ಹೊಂಟಿ. ಮತ್ತೀಗ
ಒಂದಿನ ಇಲ್ಲೇ, ಒಂದಿನ ಅಲ್ಲೇ.
ಒಂದಿನ ಅಲ್ಲ, ಅರ್ಧ ತಾಸು ಇಲ್ಲಿದ್ರ ಒಂದ್ ಅರ್ಧ ತಾಸು ಅಲ್ಲೇ.
ಎರಡು ಮನಿ ರೋಡಿಗೆ ಆಗ್ಯಾವಲ್ಲ.
ಎರಡು ಮನೆ ಬೇಸಿಗೆ ಚಲೋ ಆಗ್ಯಾವ. ಹೊಲ್ ದೀಕ್ಷು, ನಿಮ್ ಮನೆಗೊಮ್ಮೆ ನಮ್ಮ ಮನೆಗೊಮ್ಮೆ, ನಿಮ್ ಮನೆಗೊಮ್ಮೆ ನಮ್ಮ ಮನೆಗೊಮ್ಮೆ ಅಡ್ಡಾಡೋದು ಒಟ್ಟ.
ನೀನು ಹಾ ನೀವು ಹಾ
ಬಂದ ಬಿಡ್ತು ನೋಡ್ರಿ. ನಿಮ್ ಜೊತೆ ಮಾತಾಡ್ಕೊಂತ ಮನೆಗ್ ಬಂತು. ಗಾ
ಇನ್ನೂ ಡೌಟ್ ಅಂದಿಲ್ಲ.
ಮರಿ ಬ ತಂದಾರನ ಈಗ? ನೋಡು ನೋಡ್ರಿ ಮರಿ. ನಿಮ್ಮ ಅಪ್ಪಾಜಿ ಮರಿ ತಗೊಂಬನ ಅಂತ.
ಅಯ್ಯ ಹೋಗ್ಲಿ ಕೇಳ ಮತ್ತ ಹೋಗ್ಲಿ ಕರ್ಕೊಂಡ್ ಹೋಗ್ತೀನಿ ಅಂದ್ರೆ ರೆಡಿ ಹಾಕಿ ಸಂಜೆ ಮುಂದೆ ಹೋಗುನ್ ಬೇಕಾರ್ ನಾಗಂತ ಸ್ವಲ್ಪ ತಂದಾರಲ್ರಿ.
ಅಯ್ಯ, ಸ್ವಲ್ಪ ಅದಾವಲ್ಲ.
ಮ್ಯಾಗ ನಿಂತು ನೋಡಿದ್ರೆ ಎಟ್ಟದ ಅನ್ಕೊಂದಿನಿ.
ಎಷ್ಟಿದ್ದು? ಎಷ್ಟ್ ತಗೊಂಬಂದಾರನ? ಹಾ ಭೀಮಮ್ಮ,
ಇಪ್ಪತ್ತೆಂಟಂತ.
ನಮ್ ಜಲ್ ಜಲನಕ್ಕಿಂತ ಬಹಳ ಅದಾವ ಇವು.
ಇಪ್ಪತ್ತೆಂಟ. ಹ್ಞೂ ಹೌದು, ಭಾಳ ಅದಾವ. ದೀಕ್ಷು, ನಿಮ್ ಪಪ್ಪ ನೋಡಿಲ್ಲ, ಕುರಿ ಮರಿ ಮರಿ ತಗೊಂಬಂದಾರ.
ಪಾಪ ಅಂತ ಹಾಕಿದಕ್ಕ.
ಪಾಪು ನೋಡಿ, ಪಾಪು ಎಷ್ಟು ತಗೊಂಬಂದ?
ಕ್ಷನ್ ಪಾಪು ಶಿಕ್ಷಣ ಪಾಪು.
ಸೊ ನೋಡಿರಲ್ಲ ಫ್ರೆಂಡ್ಸ್, ಕಾಕ ಅವರು ಹೊಸ ಕುರುಮರಿ ತೊಗೊಂಬಂದಾರ ನೋಡ್ರಿ. ನಿನ್ನೆ ವ್ಲಾಗ್ಗಳಿಗೆಲ್ಲ ನೋಡಿರ್ತೀರಿ, ಕುರುಮರಿ ಒಂದು ಎರಡು ಅಷ್ಟ ಇದ್ದು, ಮೂರಿದ್ದು ಆ್ಯಕ್ಚುಲಿ. ಸೊ ಮತ್ತೀಗ ಕುರುಮರಿ ತೊಗೊಂಬಂದಾರ ಹೊಸವು. ಇನ್ನು ಕುರುಮರಿ ತೊಗೊಂಬಂದಿಂದ ಎಲ್ಲೂ ಅಳಗಾಡಂಗಿಲ್ಲ ಅವರು, ಫಿಕ್ಸ್ ಇಲ್ಲೇ ಒಂದು ಸಾಕಿ ಇನ್ನೊಂದು ದೀಡ್ ತಿಂಗಳು ಎರಡು ತಿಂಗಳ ಇವಾಗ ತೊಗೊಂಬರ್ತಾರೆ. ತೊಗೊಂಬಂದು ಒಂದು ದೀಡ್ ತಿಂಗಳ ಹಿಂಗೆ ಎರಡು ತಿಂಗಳವರೆಗೂ ಸಾಕಿ ಮತ್ತು ಅಷ್ಟು ಮಾರಿಬಿಡ್ತಾರೆ. ಸೊ ಈ ರೀತಿ ಇರ್ತೈತಿ ಕುರುಮರಿ ಬಿಸ್ನೆಸ್ಸು. ಇದ್ರಾಗೂ ಒಳ್ಳೆ ಪ್ರಾಫಿಟ್ ಐತಿ. ಇವನ್ ತೊಗೊಂಬರಕಂತೇಳಿ ನಾ ಮುಂಜಾನೆ ಎದ್ದು ಗಂಟೆನ ಹೋಗಿದ್ರು. ಸೊ ಈಗಷ್ಟ ತೊಗೊಂಬಂದು ದಡ್ಡಿ ಒಳಗೆ ಹಾಕಿ ಅಲ್ಲೇ ಹೊರಗೆ ಹೋದ್ರು. ಅದನ್ನ ಎಲ್ಲ ಮಾತಾಡ್ಕೊತ ಕುಂತಿದ್ವಿ, ಹೆಂಗೆ ಹೆಂಗೆ ಅದಾವು ಏನು ಮರಿ, ಎಷ್ಟೆಷ್ಟು ಬಿದ್ದು ಅಂಥೇಳಿ. ಆ್ಯಂಡ್ ಅರುಣು ಸರಿಯಾಗಿ ಉಂಡಿದ್ದಿಲ್ಲ ಮುಂಜಾನೆ. ಸೊ ಕರ್ಕೊಂಬಂದು ಉಣ್ಸಿದ್ರಾಯ್ತು ಅಂಥೇಳಿ ಅವಾಗ ಕರೆದು ಉಣ್ಸಿದೆ ನೋಡ್ರಿ. ಬರೀ ಬಿಸ್ಲಾಗ ತಿರ್ಗುದ ಮಾಡಕ್ಕಂತನ, ಒಂದು ನೀರು ಬೇಡ, ಊಟ ಬೇಡ, ಏನೂ ಬೇಡ. ಒಟ್ಟು ಮನೆಯಾಗಂದ್ರೆ ಒಟ್ಟು ಕುಂದ್ರವಲ್ಲ, ಒಂದು ಕಡೆ ಕಾಲೊಟ್ಟು ಕುಂದ್ರವಲ್ಲ. ಒಟ್ಟು ಅವ್ನು ನೋಡ್ಕೊಳ್ದನ ಒಂದು ದೊಡ್ಡ ದಗದಾಗ್ಬಿಟ್ಟೈತಿ. ಎಲ್ಲಿ ಹೋದ, ಎಲ್ಲಿ ಬಂದ, ಉಣ್ಣು ತಿನ್ನು, ನೀರು ಕುಡಿದ್ನೋ ಎಲ್ಲೋ, ಏನು ಮಾಡಕ್ಕಂತಾನ ಏನು, ಒಟ್ಟು ಅವ್ನು ನೋಡ್ಕೊಳ್ಳೋದನ್ನ ಹೊಳ್ಳ ಮಳ ಅರ್ಧ ತಾಸಿಗೆ, ಹತ್ತು ನಿಮಿಷಕ್ಕೆ, ಹದಿನೈದು ನಿಮಿಷಕ್ಕೆ ಒಟ್ಟು ನೋಡೋದ ನೋಡೋದ.
ಇಲ್ಲ, ಯಾವ ಸಿಕ್ಕರು ಸಣ್ಣ ಇನ್ನೊಬ್ಬರ ಅವಳು ಅಲ್ಲೇ ಆಚೆ ಕಡೆ ಮನೆಗೆ ಹೋಗಿ ಭೇಟಿ ಬರ್ತಾರ. ಅತ್ತಿಯರ ಅಲ್ಲೇ ಅದಾರಲ್ಲ.
ಬಾಗಲಕೋಟೆಗೆ ಮಾವ.
ಅಲ್ಲ, ಇವು ಇವು ನೀವು ಕೊಟ್ರೇನ್ರಿ ಇವ್ನ? ಹೆಂಗ್ ಒಂದ್ ಅದಾರ ಇವ?
ನಿನಗೆ ಎಷ್ಟೊಂದು ಎಷ್ಟೊಂದು.
ಅಯ್ಯೋ, ಇದ ಕಟ್ಟ ಕನ್ಫ್ಯೂಸ್ ಆಗತ್ತೆ.
ಇದು
ಯಾವ?
ಟೈಮ್ ಆತಿಲ್ಲೇ.
ಆ ನಾಳೆಗೆ ಹಚ್ಬೇಕಿಲ್ಲ ಅದನ್ನ ಗಾಡಿ ನೋಡಲ್ಲ ಬಿಸಿಲಿಗೆ. ಬಾತ್ ಬಿಸಿಲು ಬರ್ತೈತಿ ಅದಕ್ಕ.
ಎಷ್ಟೆಷ್ಟು ಮಾಡ್ಕೊರಿ.
ಎರಡು ಐತಿ ಇರ್ತೀನ ಅದವನು.
ನಾನು ತಲೆಯಾಗ ಇಟ್ಟುಕೊಂಡಿಲ್ಲ, ಇಲ್ಲೇ ಇಟ್ಟೋಗಿದ್ದೋಗದೀನಿ ಮುಂಜಾನೆ, ಇಲ್ಲೇ ಇಟ್ಟೋಗಿನಿ.
ಒಂದೊಂದು ಮಾಡ ಮಾಡು. ಓಕೆ ಫ್ರೆಂಡ್ಸ್, ಈಗ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡಿಕೊಂಡು ಎಲ್ಲ ಹಿರಿಯರ ಕಲ್ಗೆಲ್ಲ ನಮಸ್ಕಾರ ಮಾಡಿಕೊಂಡು ಇವಾಗ ಮತ್ತೆ ನಮ್ದು ಎಲ್ಲಿಗೆ ಪ್ರಯಾಣ ಅಂಥೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಸೊ ಇಲ್ಲಿವರೆಗೂ ಬ್ಲಾಗ್ನ ಕಂಟಿನ್ಯೂ ಆಗಿ ನೋಡಿದ್ರಿ ಅಂತಂದ್ರೆ ಈಗ ಬೆಳಗಾವಿಗೆ ಹೋಗೋ ಟೈಮ್ ಬಂತು ನೋಡ್ರಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾಳೆ ಹೋಗಬೇಕಾಗಿತ್ತು, ಇವತ್ತು ಸಡನ್ಲಿ ಹೋಗೋ ಹಂಗಾಯ್ತು. ಹಸ್ಬೆಂಡ್ ಈಗಷ್ಟ ಕಾಲ್ ಮಾಡಿದ್ರು, ಅವ್ರದ್ದು ಬೇರೆ ಕಡೆ ಡ್ಯೂಟಿ ಹೋಗೋದೈತೆ ಅಂತ. ಮತ್ತು ನಾ ಹೋದ್ನಿ ಅಂತಂದ್ರೆ ನೀವು ನಾಳೆ ಬಂದಾಗ ಮನೆ ಚಾವಿ ಇರಂಗಿಲ್ಲ, ಮತ್ತು ನಾವು ಬರೋ ಮಟ್ಟ ನೀವು ಹೊರಗನ ಕುಂದಿರ್ಬೇಕಾಗ್ತೈತಿ. ಸೊ ಇವತ್ತು ಬಂದುಬಿಡ್ರಿ, ಇನ್ನೂ ಹೆಂಗಿದ್ರು ಟೈಮ್ ಐತಲ್ಲ ಅಂತಂದ್ರು. ಸೊ ಹಾಗಾಗಿ ಸಡನ್ಲಿ ಹೊಂಟಿರೋದ್ರಿಂದ ಎಲ್ಲ ಭಯಕ್ಕಂತ ಬಿಟ್ಟಾರ.
ಏನು ಬರೀ ಬಂದಾಗೊಮ್ಮೆ ಹಿಂಗೆ ಮಾಡ್ತೀನಿ, ನೀನು ಒಂದು ಎರಡು ದಿನ ಇರಂಗಿಲ್ಲ ಸಮಾಧಾನದಿಂದ ಹಂಗೆ ಹಿಂಗೆ ಅಂತೇಳಿ. ಸೊ ಅದಕ್ಕೆ ನಾನು ಅನ್ನಕ್ಕಂತಿದ್ದೆ, ನಾನು ಎರಡು ವರ್ಷ ಆಯಿತು ನಿಮ್ಮನ್ನ ಬರ್ರಿ ಬರ್ರಿ ಬೆಳಗಾವಿ ಅನ್ನಕ್ಕಂತು, ಎಲ್ಲಿ ಬಂದಿರ ನೀವು ಅಂತಂದು. ನಾ ನೀವು ಎಷ್ಟು ಬಂದಿರಿ, ಇನ್ನು ನಾನಾರ ಬಂದೀನಿ, ನೀವು ಎಲ್ಲಿ ಬಂದೇ ಇಲ್ಲ ಅಂಥೇಳಿ. ಸೊ ನಾನು ಅವ್ರಿಗೆ ಎಲ್ಲ ಅನ್ನಕ್ಕಂತಿದ್ದೆ ನೋಡ್ರಿ, ಬರ್ತೀವಿ ಅಂತಂದು ಹೇಳ್ತಾರೆ, ಬರೋದನ್ನ ಇಲ್ಲ, ನಾ ಇನ್ನೂ ಇಷ್ಟರ ಬಂದೀನಿ, ನೀವು ಇಷ್ಟು ಬಂದಿಲ್ಲಲ್ಲ ಅಂತೇಳಿ ಅಲ್ಲಿ ವಾದ ವಿವಾದ ಎಲ್ಲ ನಡೆಯಕ್ಕಂತಿತ್ತು. ಇನ್ನು ಇವತ್ತೊಂದಿನ ಇದ್ದು ನಾಳೆ ಹೋಗ್ತೀನಲ್ಲ ಅಂತೇಳಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸೊ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತಲ್ಲ, ಹಾಗಾಗಿ ಲಾಸ್ಟ್ ಟೈಮ್ ಬಂದಾಗೂ ಪ್ಲ್ಯಾನ್ ಮಾಡಿದ್ರು, ಅಲ್ಲಿ ಇಲ್ಲಿ ಎಲ್ಲ ಹೋಗಬೇಕು ಅಂತೇಳಿ ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ರು, ಅವಾಗೂ ಫ್ಲಾಪ್ ಆಗಿತ್ತು. ಸೊ ಈಗೂ ಹಂಗೆ ಆತಲ್ಲ. ಸೊ ಅವಾಗೂ ಹಿಂಗೆ ಆತು, ಈಗೂ ಹಿಂಗೆ ಆತು, ಏನೋ ಯವ್ವ ನೀನು ಬಂದು ಸಮಾಧಾನದಿಂದ ಸಹ ಇದ್ದು ಹೋಗಂಗಿಲ್ಲ, ಬರೀ ಅವಸರ ಕಟ್ಕೊಂಡು ಬರ್ತೀಯ ಅಂತೇಳಿ. ಓಕೆ, ಫೈನಲಿ ಈಗ ಹೊಂಟೆ ನೋಡ್ರಿ. ತಂಗಿ ಈಗ ಅರ್ಶಿನ ಕುಂಕುಮ ಕೊಟ್ಲು. ಆ್ಯಂಡ್ ಬ್ಲೌಸ್ ಪೀಸನ್ನು ಕೊಡಾಕಂತಾರ, ಬೇಡ ಅಂದರು. ಎಷ್ಟು ಬೇಡ ಅಂದರು ಬಿಡಂಗಿಲ್ಲ ಅವರು, ಕೊಡು ಪದ್ಧತಿ ಇರ್ತೈತಿ, ಕೊಡಬೇಕು ಅಂತ. ಬಡ ಬಡ ಬಾರೆ ಅಯ್ಯೋ ಅನ್ವಿತಾ, ಅಯ್ಯೋ ಹೇಳಕತ್ತಾಳ ಗೈ ಗಂಡ ಮನೆ ಕಸ ಅಲ್ಲ, ಅವ್ರ ಮನೆಯನ್ನಾರು ಚಿಕ್ಕಪ್ಪ ಚಿಕ್ಕಮ್ಮ ಚಿಕ್ಕಮ್ಮಾರ ಬರ್ಬೇಕು, ಇಲ್ಲ ಅವ್ರ ಮಮ್ಮಿ ಪಪ್ಪಾರ ಬರ್ಬೇಕು ಅಂದ್ರ ಚಲೋ ದೀಕ್ಷಾನ ಕರ್ಕೊಂಡು ಹೋಗಕ.
ಬಾ ಬಾ ದೊಡ್ಡಕ್ಕೆ ಆಗ್ಲಿ ಅಲ್ಲೇ ಓದಿಟ್ಟು ಕುಂತಿದ್ದ.
ನಾಳೆಗ್ ಬರ್ತಾರಂತ ಬಾ ಇವ್ರು. ಹ್ಮ್, ಇನ್ನು ಸ್ವಲ್ಪ ದೊಡ್ಡಕ್ಕಾಗಿ ನಿನ್ ಜೋಡಿನ ಇಟ್ಕೊಂಡ ಕನ್ನಡಿಕಿನ ನೋಡ್ರಿ.
ಎಲ್ಲಿ ಅಲ್ಲಿ ನಿಮ್ಮ ಚಪ್ಪಲ್ ನೋಡ್ ಪೂರ್ತಿ ಅವ್ರ ಬಿಟ್ಟು ಹಾಕಳ್ತಾಳ ಇಲ್ಲಿ ಬಂದ್ರ ಅಂದ್ರ ಹಿಂದ ಕಾಸು ಉಜ್ಜಾಲ್ ಬಿಟ್ಟು ಹಾಕಳ್ತಿದ್ರು.
ದೀಕ್ಷನು ಕರ್ಕೊಂಡ್ ಬರ್ತಾಳ ಅಂತ ಅನ್ವಿತಾ ಅಳಾಕತ್ತಾಳ. ಭೀಮವ್ನಲ್ಲ ದೀಕ್ಷಾನ.
ನೀ ಕುಕ್ಮ ಎಟ್ಟು ಹೊಡ್ಕೊಂಡೆ ಅಲ್ಲ ಅಲ್ಲ
ನನಗೂ ಗಾವಾಗ ಬಿಡ್ದ
ಅಲ್ಲ ಈಕಿನ ಕಳ್ಸಾಕ ಹಾಕಂತ ಹಂಗ ಅಲ್ಲಿ ಊರಿಗೆ ಹೋಗಿರ್ತೀನಿಲ್ಲ, ಏ ಅಲ್ಲಿ ಊರಿಗೆ ಹೋಗಿರ್ತೀನಪ್ಪ, ಅಲ್ಲಿನೂ ನನ್ ಕಳ್ಸಾಕ ಕಳ್ತಾಳ.
ನಮ್ಮ ಭೀಮೋನ ಹತ್ರ ಆಕೆ.
ನೋಡ್, ಬಿಸ್ಲಾ ತಿರ್ಗಾಕತ್ತ ನೋಡವ. ಹಾ, ಮನೆ ಒಳಗಿರ ಅಂತಂದ್ ಹೇಳೋಗಿನಿ.
ಈಕಿನ ಕರ್ಕೊತೀನಿ ನೀನು, ಶಿಕ್ಷಣ ಕರ್ಕೊಂಡೋಗ್ತೀನಿ, ಕರ್ಕೊಂಡೋಗ್ತೀನಿ ಹೇಳಿ, ಕರ್ಕೊಂಡೋಗ್ತೀನಿ ಕರ್ಕೊಂಡೋಗಿ
ಈಗ ನೋಡ್ರಿ ಬೆಳಗಾಕ್ ಹೋಗಕ ರೆಡಿಯಾಗಿ ಹೊಂಟೇವಿ ಈಗ.
ರಗಡ್ ಹೊಕ್ಕ ಬರ್ರಿ ಯಾವ ಮಾತಿದ್ದು ಹೋಗ್ಬಿಡ್ ಬರ್ರಿ, ಟೈಮ್ ಆಕತಿ ಮಾತಾ.
ಹೌದು, ಟೈಮ್ ಒಂದ್ ಆಗೈತಿ.
ಹ್ಮ್ ನೀನ್ ಅಲ್ಲಿ
ಹಾ, ಅನ್ವಿತಾ ನೋಡ್ರಿ ಎಷ್ಟು ಜೋರ್ ಅಳಾಕಂತಾಳ, ಅಳುನ ಒಟ್ಟು ನಿಂದರ್ಸವಳು. ಆಕಿನ ಈಗ ಸಮಾಧಾನ ಮಾಡಾಕಂತೀವಿ. ಆಟೋ ಒಳಗನ ಫುಲ್ ಜೋರಾಗಿ ಅಳಾಕಂತಾಳ. ಬರುವಾಗ ಖುಷಿಲೇ ಬರ್ತಾಳ, ಹೋಗು ಮುಂತಾಗ ಹಿಂಗತೆ ಅಳ್ತಾಳ ನೋಡ್ರಿ. ಯಾರನ್ನಾರ ಹಚ್ಕೊಂಡ್ಲಂದ್ರ ಹಿಂಗ ನೋಡ್ರಿ ಅನ್ವಿತಾ. ಈಗ ನೋಡ್ರಿ ಫ್ರೆಂಡ್ಸ್, ಕಟಗೇರಿ ಒಳಗ ಬಂದ್ ಕುಂತೇವಿ, ಬಸ್ಸಿಗೋಸ್ಕರ ಕಾಯಕಂತೀವಿ. ಇಲ್ಲಿಂದ ಇವಾಗ ನೆಕ್ಸ್ಟ್ ಬಾಗಲಕೋಟೆಗೆ ಹೋಗ್ಬೇಕು.
ಇಲ್ಲವ ಅವ್ರು ಊಟಕ್ಕೆ ಹೋಗ್ಯಾರಂತ.
ಬಸ್ ನೋಡಿದ್ರೆ ಇನ್ನೂ ಬರವಲ್ದು.
ನೀನ್ ಮೊನ್ನೆ ಅಲ್ಲಿ
ಇಲ್ಲಿಗೆ ಬಂದು ಒಂದು ಹದಿನೈದು ನಿಮಿಷ ಆಯ್ತು. ಆಗ್ಲೇ ಅನ್ವಿತ್ ಅವ್ರದೇನು ಹೆಸರು ಬೇಳೆ ಕೊಡಿಸ್ಕೊಂಡ್ರು ನೋಡ್ರಿ. ತಿನ್ಕೊಂತ ಕುಂತಾರ.
ಬಂದ್ರ ಇದ್ರ ಅಂತ ಮುಂದ್ ಕಟ್ಟವಂತ ಅಂದ್ರೆ ನಾಳೆ ಕಟ್ಟಿ ತಗದೈತೆ.
ಏನದು ಏನೋ ಬಸ್ಸ ಬರವಲ್ದು.
ಭಾಳ ಲೇಟ್ ಆತಂದ್ರೆ ಮತ್ತೆ ಅಲ್ಲಿಂದ ಹೋಗಿ ಪ್ರಾಬ್ಲಮ್ ಆಗುತ್ತೆ ಬಾಗಲಕೋಟೆಗಿದ್ದ.
ಬಿಸ್ಕಿಟ್ ಚಲೋ ಅದಾವ ನೋಡವು, ಬರ್ಬನ್ ದೊಡ್ಡ ಬಿಸ್ಕಿಟ್ ತಂದಿವಿ. ನಿಮ್ಮ ಮಮ್ಮಿ ಕೊಡು.
ಏನೇನ್ ತಗೊಂಬಂದಿಯ?
ಬಿಸ್ಕಿಟ್ ಎಗ್ ಪಪ್ಪು.
ಈಗ ನೋಡ್ರಿ, ಬಾಗಲಕೋಟೆ ಬಸ್ ಸ್ಟಾಪಿಗೆ ಬಂದೀವಿ. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಬೆಳಗಾವಿ ಹೋಗ್ಬೇಕು. ಬೆಳಗಾವಿ ಬಸ್ ಇನ್ನೊಂದು ಹದಿನೈದು ನಿಮಿಷದಾಗ ಬರ್ತೈತಂತ. ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸ್ ಒಳಗೆ ನಿಂದಿರ್ಬೇಕು ನೋಡ್ರಿ. ಸೀಟ್ ಎಲ್ಲ ಯಾವ ಖಾಲಿ ಅದಲ್ಲ ಅದು. ಅರವಿಂದ್ ಏನ್ ಕೇಳ್ತಾನ ಗೊತ್ತನ? ಅತ್ತಿ ನಮ್ಮನ್ನ ಕಳಿಸಿ ಹೊಳ್ಳೋ ಕೆಳಗ್ ಬರ್ತಾಳ ಅಂತ,
ಬರ್ಬೇಕಾ?
ಬರ್ತಾಳ ಅಂತ ಅನ್ಕೊಂಡೆ ನಾವು. ಇಲ್ಲ, ನಮ್ಮನ್ನ ಕಳಿಸಿ ಹೊಳ್ಳೋ ಕೆಳಗ ಅಂತ. ಯಪ್ಪ, ಊರ್ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಐತಿ. ಆ ಬಿಸಿಲು ತಡಿಯೋಕ್ಕಾಗವಲ್ದು. ನೋಡ್ತಿರ್ಬೋದು ಎಷ್ಟು ಟ್ಯಾನ್ ಆಗಿಬಿಟ್ಟಿವಿ ಅಂತೇಳಿ. ಅದನ್ನ ನಾದ್ನಿ ಹೇಳಾಕಂತಿದ್ಲು, ಯವ್ವ ಎಷ್ಟು ಬಿಸಿಲು ಐತಿ, ಎರಡು ದಿನದಾಗ ಎಷ್ಟು ಟ್ಯಾನ್ ಆಗಿಬಿಟ್ಟಿವಿ ಅಂತೇಳಿ. ಮೊದಲು ನಾವು ಡಾರ್ಕ್ ಇರೋದ್ರಿಂದ ಮತ್ತೀಟ ಡಾರ್ಕ್ ಆಗಿಬಿಡ್ತೀವಿ. ಸೊ ಆ ಪರಿ ಬಿಸಿಲು ಐತಿ ನೋಡ್ರಿ. ಇನ್ನು ಮಕ್ಕಳನ್ನಂತೂ ನೋಡೋಕ್ಕಾಗವಲ್ದು. ಎಲ್ಲ ಬೆನ್ನಾಗ ಮಾರಿ ಮ್ಯಾಗ ಎಲ್ಲ ಫುಲ್ ಬೆವರ್ಸಲ್ಲಿ ಎದ್ಬಿಟ್ಟವು. ಬಿಜಾಪುರ್ ಜಮಖಂಡಿಗೆ ಹೋಗುತ್ತೆ. ಲಗೇಜ್ ನೋಡ್ತೀರಿ.
ನಾ ಕುಡಿತೇನೆ ನೋಡಿ, ಏನ್ ಮಾಡವ ಮಮ್ಮಿ? ಕೊಡಾಕ್ ಹೋಗ್ಬೇಡ, ಹುಲಿ ಐತಂತ ಹೇಳಲ್ಲ.
ಬಾಯ್. ಹಾ ಹಾ
ಅತ್ತಿ ದೀಕ್ಷಾನ.
ಹಾ ಹಾ ನೀನು ಹುಷಾರಾಗಿ ಹೋಗು. ಹ್ಮ್ ಬಿಸಿಲು ಭಾಳ ಐತಿ. ಹ್ಮ್ ನೀ ಡೈರೆಕ್ಟ್ ಏನು ಊರಿಗೆ ಹೋಗ್ತೇನೇನ? ಹೋಗಲ್ಲ. ಹಾ, ಬಾಯ್. ಓಕೆ ಫ್ರೆಂಡ್ಸ್, ಫೈನಲಿ ಬಸ್ ಬಂತು ನೋಡ್ರಿ. ಬಸ್ ಒಳಗೆ ಕುಂತೇವಿ, ಸೀಟನ್ನು ಸಿಕ್ಕಾವು. ಸೊ ನೋಡ್ತಾ ಇರ್ಬೋದು, ನಾದ್ನಿನೂ ಬಾಗಲಕೋಟೆವರೆಗೂ ಬಂದು ನಮ್ಮ ಬಸ್ ಹತ್ತಿಸಿ ಹೋದ್ಲು. ಹೊಸ ಬಸ್ ಸ್ಟಾಪಿಗೆ ಹೋದ್ರೆ ಸೀಟ್ ಸಿಗಂಗಿಲ್ಲ ಅಂತೇಳಿ ಹಳೆ ಬಸ್ ಸ್ಟಾಪಿಗೆ ಬಂದು ಬೆಳಗಾವಿ ಬಸ್ ಹತ್ತೀವಿ. ಈಗ ನವನಗರ ಬಸ್ ಸ್ಟಾಪಿಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ರಶ್ ಐತಿ ಬಸ್ ಮಾತ್ರ. ಈಗ ಫುಲ್ ಸೆಕೆ ಆಗಂತೈತಿ. ಯಾವಾಗ ಬಸ್ ಬಿಡ್ತೈತಿ ಅಂತೇಳಿ ಅನ್ಸತೈತಿ. ಫುಲ್ ಸೆಕೆ ಸೆಕೆ ಹೌದರೇನು?
ಬಾಗಲಕೋಟೆ ನವನಗರ ಬಿಟ್ಟಾಗ ನಾಲ್ಕೂವರೆ ಆಗಿತ್ತು ನೋಡ್ರಿ. ಮನೆ ನಾವು ಎರಡೂವರೆಗೆ ಬಿಟ್ಟಿವಿ. ಇಲ್ಲಿ ಎರಡೂವರೆ, ಮೂರುವರೆ, ನಾಲ್ಕೂವರೆ, ಎರಡು ತಾಸು ಬೇಕಾಯಿತು ಊರಾಗಿದ್ದ ಬಾಗಲಕೋಟೆಗೆ ಬಂದು ಮತ್ತು ಬೆಳಗಾವಿ ಬಸ್ ಬಿಡಾಕ. ಸೊ ಎರಡು ಅವರ್ ಬೇಕಾಯಿತು. ಇನ್ನು ಇಲ್ಲಿಂದ ಬೆಳಗಾವಿಗೆ ನಾವು ಫೋರ್ ಅವರ್ ಜರ್ನಿ. ಸೊ ಈಗ ಬೆಳಗಾವಿಗೆ ಜರ್ನಿ ಸ್ಟಾರ್ಟ್ ಆಗೈತೆ ನಂದು. ಮಕ್ಳಿಗೂ ಹೊಟ್ಟೆ ಹಸಿವಾಗಿತ್ತು. ಬರುವಾಗ ಅರ್ಜೆಂಟಿಗೆ ಟೈಮ್ ಆಗಿಬಿಟ್ಟತಿ ಅಂತೇಳಿ ಸರಿಯಾಗಿ ಉಣ್ಣಕ್ಕಾಗಿರಲಿಲ್ಲ. ಸೊ ನಾದ್ನಿ ಅಲ್ಲೇ ಬಿಸ್ಕಿಟು, ಜ್ಯೂಸು, ಎಗ್ ಪಪ್ಪು, ಕಲ್ಲಂಗಡಿ ಹಣ್ಣು ಎಲ್ಲ ತೊಗೊಂಬಂದು ಕೊಟ್ಟಿದ್ಲು. ಸೊ ಮಕ್ಳಿಗೂ ಎಲ್ಲ ಬಿಸ್ಕಿಟು ಮತ್ತು ಎಗ್ ಪಪ್ಪನ್ನು ಕೊಟ್ಟೆ, ನಾನು ತಿಂದೆ. ಸೊ ಈಗ ನೋಡ್ರಿ, ನೈಟ್ ಆಗೈತಿ, ನೋಡ್ತಾ ಇರ್ಬೋದು. ಈಗ ಹತ್ರ ಹತ್ರ ಬೆಳಗಾವಿ ನಿಯರ್ ಅದೀವಿ. ಸೊ ರೋಡ್ ವ್ಯೂ ನೋಡ್ತಾ ಇರ್ಬೋದು, ನೈಟ್ ಟೈಮ್ನಾಗ ಎಷ್ಟು ಚಂದ ಕಾಣಕಂತೈತಿ ಅಂತೇಳಿ. ಆ ವೆಹಿಕಲ್ಗಳ ಲೈಟ್ ಬೆಳಕಿಗೆ ಚಂದ ಕಾಣಕಂತಿತ್ತು. ಓಕೆ ಫ್ರೆಂಡ್ಸ್, ಈಗ ಫೈನಲಿ ಬೆಳಗಾವಿಗೆ ರೀಚ್ ಆದ್ವಿ ನೋಡ್ರಿ. ಹಸ್ಬೆಂಡ್ ಅವನ್ನ ಕರ್ಕೊಂಡು ಹೋಗಕ್ಕೆ ಬಂದಾರ. ಟೈಮು ಏಟ್ ತರ್ಟಿ ಆಗಿತ್ತು ಬೆಳಗಾವಿಗೆ ಹೋಗೋತ್ಲೆ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.